ಹ್ಮ್.
ಅವಳಿಗೆ ಅವಳಿಗೆ ಊಟ ಸ್ವಲ್ಪ ಜಾಸ್ತಿ ತಿಂತದೆ, ಹುಡುಗಿ ಗೊತ್ತಾಗಲ್ಲ, ಊಟ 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 ಅಂತ ತಿಂತಾನೆ ಇರ್ತಾಳೆ.
ಏನಕ್ಕೆ? ಹ್ಮ್. ಹ್ಮ್.
ಅವಳಿಗೆ ಅವಳು ಕೇಳ್ತಾಳೆ, ಯಾರು ಇದ್ದಾಗ ಮಾತಾಡ್ತಾಳೆ, ಕಿತ್ಕೊಂಡ್ಬಿಡ್ತಾಳೆ ಅಂತೇಳಿ ಒಂದಿನ ಹೊಡೆದ್ರು. ಆ ಹೊಡಿಯೋ ಏಟ್ಗೆ ತುಂಬ ಭಯ ಬಿದ್ದಿದ್ದೀನಿ ನಾನು.
ಹ್ಮ್.
ಹೊಡೆದಿದ್ದಾರೆ ಅಂದರೆ ಕೋಲು 2 ಪೀಸಾಗಿ ಈ ಬುರುಡೆ ತೂತಾಗಿ ಇಲ್ಲಿವರೆಗೂ ರಕ್ತ ಲಳ ಸುರಿತಾದೆ ಹಿಂಗೆ. ಅಲ್ಲಿರೋರು ಯಾರೊಬ್ರು ಮಾತಾಡಲ್ಲ ಮೇಡಮ್, ಹಂಗೆ ಹೊಡಿತಾರೋ ಎಲ್ಲ.
ಹಾಸ್ಪಿಟಲ್ ಕರ್ಕೊಂಡು
ನಾನಂತ ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೀನಿ ಹಿಂಗೆ ಗಡಗಡ.
ಹಾಸ್ಪಿಟಲ್ ಕರ್ಕೊಂಡೋಗಿಲ್ಲ?
ಕರ್ಕೊಂಡೋಗಿಲ್ಲ.
ಮತ್ತೆ ಹೆಂಗ್ ಟ್ರೀಟ್ಮೆಂಟ್ ಕೊಟ್ರು?
ಅರ್ಶಿನ ಪುಡಿ ಹಾಕಿ ಮೆತ್ತಿದ್ದಾರೆ ಹುಡುಗಿಗೆ, ಮೆತ್ತಿ ಮಾತ್ರೆ ಹಾಕ್ಬಿಟ್ಟು ಮಲಗಿಸ್ಬಿಟ್ಟಿದ್ದಾರೆ.
ಹ್ಮ್.
ಮತ್ತೆ ಬೆಳಗ್ಗೆ ಎದ್ದು ಅದನ್ನ ಹೇಳಿದ್ನಲ್ಲ, ಮೆಡಿಕಲ್ ಹೋಗಿ ಅವರೇ ತೊಗೊಂಬರ್ತಾರೆ ಕ್ರೀಮು, ಈ ಗಾಯಕ್ಕೆ ಔಷಧಿ ಕೊಡಿನ ಕೊಡ್ತಾರಲ್ಲ ಇವಾಗ, ಅವ್ರಿಗೆ ಗೊತ್ತಿರೋ ಇರ್ತಾರಲ್ವ, ಆ ಥರ ಹೋಗಿ ಹುಡ್ಗಿಗೆ ಮೆತ್ತಿ ಏನೋ ಒಂದು ಮಾಡಿ ಅವಳಿಗೆ ಕಾಫಿ ಕೊಡೋದು ಏನೋ ಕೊಡೋದು ಈ ಥರ.
ಹ್ಮ್. ಹ್ಮ್. ಹ್ಮ್.
ಆ ನೋವನ್ನು ಮರ್ಸ್ಬೇಕನ್ನ ಏನೋ ತಿಂಡಿಗೆ ಮಕ್ಕಳು ಹಿಂಗೆ ತಿಂಡಿ ಚಂದಮಾಮ ತೋರಿಸು ಹಂಗೆ ಆ ಹುಡುಗಿನ ಮೆಂಟ್ಲಲ್ವಾ
ಹ್ಮ್.
ಹಿಂಗೆಲ್ಲ ಮಾಡಿಬಿಡ್ತಾರೆ. ಅವಾಗ ನನ್ನ ಪುಣ್ಯ ಏನಂದರೆ, ನಾನು ಒಂದಿನ ಡಿಸೈಡ್ ಮಾಡಿದೆ, ನಾನು ಇಲ್ಲಿಂದ ಬಿಡಲ್ಲ, ಹೆಂಗಿದ್ರು ನಾನು ತಪ್ಪಿಸ್ಕೊಳ್ಳೇಬೇಕು, ತಪ್ಪಿಸ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅಂತ. ಅಲ್ಲಿ ತಪ್ಪಿಸ್ಕೊಳ್ಳೋಕೆ ಏನೂ ಆಗೋದು ಇಲ್ಲ, ಎಲ್ಲ ಕಡೆ ಬಾಗಿಲು ಬಂದು ಎಲ್ಲ ಕಡೆ ಕಿಟಕಿ ಕಬ್ಬಿಣದವೆ, ನಾವು ಏನು ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಯಾಕೆ ತಪ್ಪಿಸ್ಕೊಬೇಕು ಅನ್ಕೊಂಡ್ರಿ? ಅಲ್ಲಿ ಕೊಡೋ ಅಂತ ಹಿಂಸೆ.
ಹೊರ್ಗಡೆ ಪ್ರಪಂಚ ಆ ಹಿಂಸೆ ಮತ್ತು ಊಟ ಇಲ್ಲ.
ಹ್ಮ್.
ಫಸ್ಟು ಊಟನೇ ಮೇಡಮ್, ನೀವೇನು ತಿಳ್ಕೊಂಡು ಪರವಾಗಿಲ್ಲ, ಊಟ ಇಲ್ಲ ಅಂತಲೇ ತಪ್ಪಿಸ್ಕೋಬೇಕು ಅನ್ಸುತ್ತೆ.
ಹ್ಮ್.
ಅದು ನಾನು ಧೈರ್ಯವಾಗಿ ಹೇಳ್ಕೊಬಲ್ಲೆ.
ಹ್ಮ್.
ಈ ಥರ ಊಟನ ಎಲ್ಲೂ ತಿಂದೇ ಇಲ್ಲ ಅನ್ಸ್ಬೇಕಂದ್ರೆ ಈ ಭಾನುವಾರ ಮಾಡಿರೋ ಸಾರು ಮುಂದಿನ ಭಾನುವಾರ ತನಕ ಮಾಡ್ತಾರೆ ಅವರು.
ಹ್ಮ್. ಹ್ಮ್.
ಇವತ್ತು ನಾವು ಮಸೊಪ್ಪು ಸಾರು ಮಾಡಿದ್ದಾರೆ ಅಂದರೆ ನೆಕ್ಸ್ಟ್ ಭಾನುವಾರದವರೆಗೂ ಅದೇ ಸಾರೇ ತಿನ್ನಬೇಕು.
ಹ್ಮ್.
ಸಾಂಬಾರು ಖಾಲಿ ಆದರೆ ಇನ್ನೂ ಒಂದೆರಡು ಚೊಂಬು ನೀರು ಉಯ್ತಾರೆ, ಇನ್ನೂ ಒಂದೆರಡು ಬಕೆಟ್ ನೀರು ಉಯ್ತಾರೆ, ಚೆನ್ನಾಗಿ ಕುದಿಸ್ತಾರೆ, ಅದಕ್ಕೆ ಉಪ್ಪು ಖಾರ ಹಾಕಿ ಚೆನ್ನಾಗಿ ಕುದಿಸಿ ಇಲ್ಲಿ ಬಿಟ್ಟರೆ ಸಾರು ಇಲ್ಲಿ ಓಡೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಈ ಥರ ಸರ್ ನನಗೆ ಆರಾಮ್ ಕೆಲಸ ಮಾಡಿ ಊಟ ಒಳ್ಳೆ ಊಟವನ್ನೇ ಮಾಡ್ಬೋದಲ್ಲ.
ಕರೆಕ್ಟ್.
ಇವಾಗ ನಾನು ಕೂಲಿ ಮಾಡ್ತೀನಿ, ಒಳ್ಳೆ ಊಟ ತಿಂತೀನಿ, ಕೈ ತುಂಬ ಸಂಬಳ ತೆಗಿತೀನಿ, ಬಿಡಿ ನನ್ನ ಆಚೆ ಅಂದ್ಕೊಂಡ್ರೆ ಬಿಡಲ್ಲ.
ನಿನಗೆ ಆರೋಗ್ಯ ಸಮಸ್ಯೆ ಏನಾದ್ರೂ ಇದೆಯಮ್ಮ?
ನನ್ಗೆ ಆರೋಗ್ಯ ಸಮಸ್ಯೆ ಮೊದಲಿಂದ ಇತ್ತು ಸ್ವಲ್ಪ, ಮಾಮೂಲಿ ಈ ಥರ ಹುಷಾರಿಲ್ಲ.
ಏನ್ ಸಮಸ್ಯೆ? ಅಲ್ಲ, ಇವಾಗ ಮಾತಾಡಿದೆಲ್ಲ ನೆನ್ಪಿರುತ್ತಲ್ವಾ? ಏನ್ ನಡೀತಾ ಇದೆ ಅದೆಲ್ಲ ನೆನ್ಪಿರುತ್ತಲ್ವಾ?
ಹಾಂ ಹಾಂ
ಲೈಕ್ ಹೇಳ್ತಾ ಇದ್ರು ನಿಮ್ ಆರೋಗ್ಯ ಸರಿ ಇಲ್ಲ, ಮೆಂಟಲ್ ಆಗಿದ್ದಾರೆ, ಏನೇನೋ ಮಾತಾಡ್ತಾರೆ ಅಂತ ಹೇಳಿ, ಅದಕ್ಕೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಮೆಂಟಲ್ ಆಗೇನಿಲ್ಲ, ಎಲ್ಲ ನನಗೆ ಇದೆಲ್ಲ ಎಷ್ಟು ವರ್ಷದಿಂದಾದ್ರು ನೆನಪಿರುತ್ತೆ. ಬಟ್ ಮಾಮೂಲಿ ಈ ಥರ ಜ್ವರ, ಸ್ವಲ್ಪ ಭಯ ಜಾಸ್ತಿ ನನಗೆ, ಹೆದ್ರುಕೊಂಡ್ಬಿಡ್ತೀನಿ ಅವಾಗವಾಗ, ಸ್ವಲ್ಪ BP low ಇರೋದ್ರಿಂದ ಅಷ್ಟೇ. ಅದು ಬಿಟ್ಟರೆ ನೀವು ಇದೇ ಪ್ರಶ್ನೆನ ಇನ್ನೂ 5 ತಿಂಗಳಲ್ಲ, ಇನ್ನೂ 5 ವರ್ಷ ಬಿಟ್ಟು ಬಂದು ನಾನು ನಿಮ್ಮನ್ನ ಗುರ್ತಿಟ್ಕೊತೀನಿ. ನಾನು ಇದೇ ಎಲ್ಲ ಮಾತನ್ನ ಅಲ್ಲ, ನೀ ಶಶಿಕಲಾ ಹತ್ರ ಎದುರು ಹೋಗಿ ಮಾತಾಡ್ತೀನಿ ಅಂದ್ರೆ ಅವ್ರ ಎದುರುಗಡೆ ಈ ಮಾತು ಮಾತಾಡೋಕೆ ನಾನು ರೆಡಿ ಇರ್ತೀನಿ. ಯಾಕೆಂದರೆ ಸಪೋರ್ಟ್ ಇಲ್ಲ, ಯಾಕೆ ಗೊತ್ತಾ, ನನಗೆ ಹೋಗಿ ಭಯ ಬಿದ್ದೆ ಒಬ್ಬಳೇ ಅಂತ.
ಗುಡ್.
ಇವತ್ತೆಲ್ಲರೂ ಇದ್ದಾರೆ ಅಂದರೆ ನಾನು ಮಾತಾಡೋಕೆ ನಾನು ರೆಡಿ ಇರ್ತೀನಿ.
ಇದೇ ಸತ್ಯ ಶಶಿಕಲಾ ಮುಂದೆನೂ ಹೇಳ್ಬೇಕು, ಆವಾಗೆ ನಿಮಗ್ ನ್ಯಾಯ ಸಿಗೋದು.
ಅಂದರೆ ಅಲ್ಲಿರೋರ್ಗಾದ್ರೂ ಸ್ವಲ್ಪ ಇನ್ನು ನನ್ನ ಥರನೇ ಇರೋರು ತುಂಬ ಜನ ಇದ್ದಾರೆ ಅಲ್ಲಿ, ಹುಡುಗಿಯರ್ ಥರನೇ.
ಇಲ್ಲಿ ಹ್ಮ್.
ಅವರು ಎಲ್ಲ ಬಂದಾಗ ಹೆಂಗೆ ಹೆಂಗಿದ್ರು, ಇವಾಗೆಲ್ಲ ಸಣ್ಣಕ್ಕಾಗೋಗಿ ಏನೋ ಒಂಥರ ಕಾಯಿಲೆ ಆಗಿರೋ ಥರ ಎಲ್ಲರೂ ಎಲ್ಲ ಇರ್ತಾರೆ. ಅವ್ರನ್ನ ಸ್ವಲ್ಪ ಆಚೆ ಬಿಡಬೇಕಷ್ಟೆ. ವಯಸ್ಸಾಗಿರೋರನ್ನ ಅನಾಥಾಶ್ರಮ ಅವ್ರು ಎಲ್ಲೂ ದಾರಿ ಇಲ್ಲ ಅಂತ ಇಟ್ಕೊಂಡಿದ್ದಾರೆ, ಓಕೆ. ಪಾಪ ಈಗ ನನ್ನ ಜೊತೆ ಆಟೋದಲ್ಲಿ ಬಂದ್ರಲ್ಲ, ಅವ್ರ ಕಡೆಯವ್ರು ಬಂದರು, ಅವ್ರ ಮಗಳು, ಅವ್ರ ಅಳಿಯ, ಮತ್ತು ಇನ್ನೂ ಯಾರೋ 5 ಜನ ಬಂದರು.
ಹ್ಮ್. ಹ್ಮ್.
ಅವತ್ತು ರಾತ್ರಿ ಅವ್ರು ದುಡ್ಡು ಕೊಟ್ಟಿಲ್ಲ ಅಂತ 12:30 ಆದ್ರೂ ಬಿಟ್ಟಿಲ್ಲ ಅವ್ರನ್ನ.
ಹ್ಮ್.
ಅವ್ರ ಪಾಪ ಎಷ್ಟು ಕಷ್ಟಪಟ್ಟು ಅವ್ರು ಕೆಲಸ ಮಾಡೋ ಓನರ್ಗೆ ಫೋನ್ ಮಾಡಿ ಆ ಓನರ್ನ ಎಬ್ಬಿಸಿ, ಮೇಡಮ್ ನಮ್ಮ ಅಮ್ಮನ ಇಲ್ಲಿ ಕೂಡಾಕೊಂಬಿಟ್ಟಿದ್ದಾರೆ, ಫೋನ್ಪೇ ಮಾಡಿ, ಫೋನ್ಪೇ ಮಾಡಿ ಮೇಡಮ್.
ನಿಮ್ಗೆ ಇದು ಹೆಂಗ್ ಗೊತ್ತು? ನೀವೆಲ್ಲಿದ್ರಿ ಆ ಟೈಮಲ್ಲಿ?
ನಾನು ಆ ಟೈಮಲ್ಲಿ ಅವ್ರ ಜೊತೆ ಇದ್ದೆ, ಯಾಕೆಂದರೆ ಅವ್ರಿಗೆ ಅಡುಗೆ ಮಾಡ್ತಿದ್ದೆ ಅವತ್ತು ನಾನು.
ಹಾ ಹಾ ಹ್ಮ್.
ಶಶಿಕಲಾ ಮೇಡಮ್ಗೆ ಬ್ರೆಡ್ ರೋಸ್ಟ್ ಮಾಡಿಕೊಡು ಅಂತ ಹೇಳಿ, ನನಗೆ ಅಡುಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಸ್ವಲ್ಪ ಆಚೆ ಕರೆದಿರೋದು.
ಸೊ ನಿಮಗ್ ಗಂಜಿ ಹಾಕೋದು, ರೇಷನ್ ಅಕ್ಕಿ ಗಂಜಿ, ಅವ್ರು ಬ್ರೆಡ್ ರೋಸ್ಟ್ ಮಾಡ್ಕೊಂಡು ತಿನ್ನೋದು.
ಬ್ರೆಡ್ ರೋಸ್ಟು, ಕಾಫಿ, ಮತ್ತು ಅವ್ರಿಗೆ ಏನಾದ್ರು ರೊಟ್ಟಿ ಏನಾದ್ರು ಮಾಡ್ಕೊಡ್ಬೇಕಂದ್ರೆ ನಾನು ಆಚೆ ಬಿಡ್ತಿದ್ರು ನೈಟು.
ಹ್ಮ್ ಹ್ಮ್
ಯಾಕೆಂದರೆ ಎಲ್ಲ ಕಡೆ ಸೇಫಾಗಿರುತ್ತಲ್ಲ, ನೈಟ್ ಎಲ್ಲೂ ಓಡೋಕ್ಕಾಗಲ್ಲ ಅವಳು ಅಂದ್ಬಿಟ್ಟು ನೈಟು ಅವ್ರು ನನ್ನ ಆಚೆ ಬಿಟ್ಟಿದ್ರು. ಅವತ್ತು ಅವ್ರ ಕಡೆಯವರು ಬಂದಿದ್ರು. ಅವತ್ತು ನಾನು ಅಲ್ಲೇ ಇದ್ದೆ, 12:30 ಆದರೂ ನಾನು ಅಲ್ಲೇ ಇದ್ದೆ ಅವತ್ತು.
ಹ್ಮ್.
ಅಲ್ಲೇ ಇದ್ದಾಗ ನನಗೆ ಅವಾಗ ಗೊತ್ತಾಯಿತು, ಓಹೋ ಹಂಗಾರೆ ನನ್ನ ಕರ್ಕೊಂಡು.